ಇನ್ನೊಂದು ಡ್ರೋನ್ ಪ್ರತಾಪ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಒಂದಷ್ಟು ಮಂದಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಡ್ರೋನ್ ಪ್ರತಾಪ್ ಅವರು ಇರುವಷ್ಟು ದಿನ ಮಾತ್ರ ನಾವು ಬಿಗ್ ಬಾಸ್ ನೋಡೋದು, ಅವರೆಲ್ಲಾದ್ರೂ ಎಲಿಮಿನೇಟ್ ಆದ್ರೆ ಬಿಗ್ ಬಾಸೇ ನೋಡಲ್ಲ ನಾವು ಅಂತ.
ಹ್ಞೂ ಹ್ಞೂ
ಸೊ ರಿಯಲ್ ಆಗಿ ಚೆನ್ನಾಗಿ ಆಡ್ತಾ ಇದ್ದಾರಾ ಪ್ರತಾಪ್ ಅವರು, ಅಥವಾ ಅವರು ಹೀರೋ ಇಲ್ಲಿ ಹಾಗೆ ಕಾಣ್ತಾ ಇದ್ದಾರಾ, ಅಥವಾ ರಿಯಲ್ ಲೈಫಲ್ಲಿ ಕೂಡ ಅವರು ಹಾಗೆ ಇದ್ದಾರಾ? ಯಾವ ತರ ಇದ್ದಾರಾ ಬಿಗ್ ಬಾಸ್ ಮನೆಯೊಳಗೆ?
ಯಾ, ಸೊ ಪ್ರತಾಪ್ ಫ್ಯಾನ್ಸಿಗೆ ಒಂದೇನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಅವ್ರು ಫಿನಾಲೆ ತನಕ ಇರ್ತಾರೆ. ಸೊ ಅವ್ರ ಫ್ಯಾನ್ಸ್ ಫಿನಾಲೆ ತನಕ ನೋಡ್ಬೋದು ಬಿಗ್ ಬಾಸ್ನ.
ಓಕೆ.
ನಾನು ಸುಮಾರು ಇಂಟರ್ವ್ಯೂಸಲ್ಲಿ ಹೇಳಿದ್ದೀನಿ, ನಮಗೆಲ್ಲ ಒಂದಷ್ಟು ಸ್ಟ್ರೆಂತ್ ಇದೆ ಮ್ಯಾಮ್. ಅಂದರೆ ಗೇಮ್ ಟಾಸ್ಕ್ ವಿಚಾರದಲ್ಲಿ, ಗೇಮ್ ಅಂತಲ್ಲ ಟಾಸ್ಕ್ ವಿಚಾರದಲ್ಲಿ ನನಗೇನೋ ಎಂಡ್ಯೂರೆನ್ಸ್ ಇತ್ತು, ವಿನಯ್ಗೆ ರಾ ಬ್ರೂಟಲ್ ಸ್ಟ್ರೆಂತ್ ಇದೆ. ಆಮೇಲೆ ಅವ್ರು ಒಂದಷ್ಟು ಬೇರೆ ರಿಯಾಲಿಟಿ ಶೋಸಲ್ಲಿ ಟಾಸ್ಕ್ ಮಾಡ್ಕೊಂಬಂದಿದ್ದಾರೆ. ಮೈಕಲ್ ರೋಡೀಸಿಂದ ಬಂದಿದ್ದಾನೆ. ರೋಡೀಸ್ ಬರೀ ಟಾಸ್ಕ್ಗಳೇ ಆಯಿತಾ, ಬರೀ ಪಾಲಿಟಿಕ್ಸೇ, ಬರೀ ಅಲ್ಲಿ ಬೇರೆ ಥರ ಕಿತ್ತಾಟ ಆಗುತ್ತೆ, ಫುಲ್ ಗಾಲಿ ಗಲೋಚಾಗುತ್ತೆ.
ಹೌದು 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 ಹೌದು.
ಕಾರ್ತಿಕಿಗೆ ಬೇರೆ ಏನೋ ಸ್ಟ್ರೆಂತ್ ಇದೆ. ಸೊ ಈ ಥರ ಎಲ್ಲ ಒಂದೊಂದು ಇದರಲ್ಲಿ ಒಬ್ಬೊಬ್ಬರು ಸ್ಟ್ರಾಂಗ್ ಆಗಿದ್ದಾಗ ಪ್ರತಾಪಿಗೆ ಟಾಸ್ಕ್ ವಿಚಾರದಲ್ಲಿ ಆ ಸ್ಟ್ರೆಂತ್ ಇಲ್ಲ ಆಯಿತಾ, ಅದು ಅವನಿಗೂ ಗೊತ್ತು.
ಓಕೆ.
ಬಟ್ ಅವ್ನು ನಮ್ಮೆಲ್ಲರಿಗಿಂತ ಮುಂದೆ ಇದ್ದಾನೆ ಗೇಮಲ್ಲಿ, ಅವ್ನು ನಮ್ಗೆಲ್ಲರಿಗಿಂತ ಜಾಸ್ತಿ ವೋಟ್ಸ್ ಬೀಳ್ತಾ ಇದೆ.
ಹೌದು ಹೌದು ಹೌದು.
ಸೊ ಅವನಲ್ಲಿ ಬೇರೆ ಏನೋ ಇದೆ ಅನ್ಸುತ್ತೆ ಮ್ಯಾಮ್. ಅವ್ನ ಗೇಮನ್ನು ತುಂಬ ನೀಟಾಗಿ ಅರ್ಥ ಮಾಡ್ಕೊಂಡಿದ್ದಾನೆ.
Okay.
And it's a great story ಅಲ್ವಾ.
ಹೌದು
ಅಂದರೆ ಒಬ್ಬ ಅಂದರೆ ಟ್ರೋಲ್ ಆದವನು, ಎಲ್ಲರೂ ಅವನನ್ನು ಸೈಡ್ ಲೈನ್ ಮಾಡಿದ್ರು.
ಹೌದು, ಸಾಕಷ್ಟು ಅವಮಾನ.
ಅವನು ಬಂದು ಬಿಗ್ ಬಾಸ್ ಮನೇಲಿ ಅವನ ಪ್ರೀತಿನ ಗಳಿಸ್ತಾನೆ, ಅವನ ಹೆಸರನ್ನು ರಿಡೀಮ್ ಮಾಡ್ಕೋತಾನೆ.
ಅಷ್ಟು ಜನ ಪ್ರೀತಿ ಮಾಡ್ತಾರಂದ್ರೆ ನಿಜಕ್ಕೂ ಅವ್ರಿಗೆ ಅನ್ಸಿರ್ಬೋದು ನಾನು ಬಿಗ್ ಬಾಸ್ಗೆ ಬಂದಿದ್ದಕ್ಕೆ ಸಾರ್ಥಕ ಆಯ್ತು ಅಂತ.
ಹ್ಞೂ ಹ್ಞೂ ಹೌದು, ಅವನ ಇಮೇಜ್ ಕ್ಲೆನ್ಸ್ ಆಗುತ್ತೆ, ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡ್ತಾನೆ.
ಹೌದು ಹೌದು
It's a great story. ಅಂದರೆ ನೀವು ಬರೀ ಸ್ಟೋರಿ ವೈಸ್ ನೋಡಿದ್ರೆ ಒಂದು ಫಿಲಮೇ ಮಾಡ್ಬೋದು. I think ಯಾರೋ ನಮ್ಮ ಇವರು ಒಳ್ಳೆ ಹುಡುಗ ಪ್ರಥಮ್ ಮಾಡ್ತಾ ಇದ್ದಾರೆ ಕೂಡ.
ಹೌದು
So it's a proper film story and it's very dramatic. And ಯಾವುದೋ ಒಂದು ಸಂಡೇಯಲ್ಲಿ ಸುದೀಪ್ ಸರ್ ಅವ್ರ ಅಪ್ಪಂಗೆ ಮಾತಾಡಿಸ್ತಾರೆ, ಅದು what a scene that is.
ಹೌದು ಹೌದು ಹೌದು, ಎಷ್ಟೋ ವರ್ಷದ ನಂತರ ಮಾತಾಡ. ಹೌದು ಹೌದು ಹೌದು.
So ಅದು ನನಗೆ ಅಂದರೆ ಜನ ಯಾಕೆ ಇಷ್ಟಪಡ್ತಾ ಇದ್ದಾರೆ ಅಂತ ನಂಗೆ ಗೊತ್ತಾಗ್ತಾ ಇತ್ತು.
Okay okay okay
ಒಳಗಡೆ ಇದ್ದಾಗಲೂ ಗೊತ್ತು ನಮಗೆ, ನಮ್ಗೆಲ್ಲರಿಗೂ ಗೊತ್ತು ದಟ್ ಪ್ರತಾಪಿಗೆ ಭಯಂಕರ ಫ್ಯಾನ್ಸ್ ಇದ್ದಾರೆ, ತುಂಬ ಇಷ್ಟಪಡ್ತಾ ಇದ್ದಾರೆ ಅಂತ.
okay.
ಹೊರಗಡೆ ಬಂದಮೇಲೆ it was not a surprise.
ಇದು public impact, ಜನಶಕ್ತಿಯೇ ನಿರ್ಣಾಯಕ.